ನಿಮಗೆ ಈ ಒಂದು ವಿಷಯದ ಬಗ್ಗೆ ತಿಳಿಸ್ಬೇಕು. ಡಮ್ ಡಮ್ ಕೆಲಸ ಮಾಡಿದ್ದೀನಿ ಅಂದರೆ ನಾನು ಹೆಂಗೆ ಈ ಸಿಚುಯೇಷನ್ನ ಓವರ್ಕಮ್ ಮಾಡಿದೆ ಹೇಳ್ಬೇಕಂದ್ರೆ ಒಂದು ಕಳ್ಬುದ್ಧಿ ಅಂತಲೇ ಹೇಳ್ಬೋದು. ಆ್ಯಂಡ್ ಪ್ರೈವೇಟ್ ಪೂಲ್ ಕೂಡ. ನಮ್ಮ ಒಂದು ರೂಮ್ ಈ ಥರ ಕಾಣಿಸುತ್ತೆ. Hello guys, welcome and welcome back to my YouTube channel. ನನ್ನ ಹೆಸರು Kusuma Rajanna. ಇವತ್ತೇ ಫಸ್ಟ್ ಟೈಮ್ ಈ ಫೇಸ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲಲ್ಲಿರೋ ಆ ಥರ ವೀಡಿಯೋಸು ನೋಡಿ, ಇಷ್ಟ ಆದರೆ, ಹೆಲ್ಪ್ಫುಲ್ ಅನಿಸಿದ್ರೆ ಅಥವಾ ಎಂಟರ್ಟೈನಿಂಗ್ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ travel vlog. After so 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 long time we are going on a international trip. Actually ಈ ಕಂಟ್ರಿಗೆ ಎಷ್ಟು ದಿನದಿಂದ ಹೋಗ್ಬೇಕು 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 ಅಂದ್ಕೊಂಡು ಆಲ್ರೆಡಿ ಒಂದು ಸರಿ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ವಿ. So finally we are going to that country. So I am so excited. But ಏನು ಗೊತ್ತಾ, ಸ್ವಲ್ಪ ನನಗೆ ಯಾಕೋ ಶೀತ ಆದಂಗೆ ಆಗ್ಬಿಟ್ಟಿದೆ, ಸ್ವಲ್ಪ ಜ್ವರ ಬರೋ ಥರ ಫೀಲ್ ಆಗ್ತಾಯಿದೆ. ಬಟ್ it's okay, ಹೋಗೋಣ ಹೋಗೋಣ, ಹೋದರೆ ಎಲ್ಲ ಸರಿ ಹೋಗುತ್ತೆ ಅಂತ ನಾನು ಅಂದ್ಕೊಂಡು ಎಕ್ಸೈಟೆಡ್ ಆಗಿ ಹೋಗ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಾವಿನ್ನೂ ಮನೇಲಿದ್ದೀವಿ and my husband is still working. So ನೋಡಿ, ಬ್ಯಾಂಕನ್ನು ಕಟ್ಕೊಂಡ್ರೆ ಇದೇ ಕತೆ, ಅವ್ರು ಯಾವಾಗಲೂ ಫೋನಲ್ಲೇ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ವೆಕೇಷನು ಎಲ್ಲದನ್ನು ಏನೇ ಇದ್ರೂ ಅವ್ರ ಫೋನಲ್ಲೇ ಇರ್ತಾರೆ, ಅವ್ರ ವರ್ಕಲ್ಲೇ ಇರ್ತಾರೆ. But it's okay. So ವರ್ಕಿಂದನೇ ಅಲ್ವಾ ಈಗ ವೆಕೇಷನ್ಗೆ ಹೋಗೋಕೆ ದುಡ್ಡು ಬರೋದು. ಸೊ ಯಾ ಗೈಸ್, ಏನು ಗೊತ್ತಾ, ಇವಾಗ ನಾವು ಮನೇಲಿದ್ದೀವಿ. ಇಲ್ಲಿಂದ ಏರ್ಪೋರ್ಟ್ಗೆ ಹೋಗಿ ಅಲ್ಲಿಂದ ಹೋಗಬೇಕು. ನಮಗೆ ಇವಾಗ 11:30ಗೆ ಫ್ಲೈಟ್ ಇದೆ. ಬೇಸಿಕ್ಲಿ ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ಲೆಗ್ಗು ಅಂದರೆ ನಮಗೆ ಏನು ಚೇಂಜ್ ಮಾಡ್ಕೋಬೇಕು ಫ್ಲೈಟು ಮಧ್ಯದಲ್ಲಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಹಾಗೆ ನೀವು ಈ ವ್ಲಾಗ್ನ ನೋಡಿದ್ರೆ ಮೋಸ್ಟ್ಲಿ ನೀವೇನಾದರೂ ಈ ಕಂಟ್ರಿಗೆ ಟ್ರಿಪ್ನ ಪ್ಲ್ಯಾನ್ ಮಾಡ್ತಿದ್ರೆ ಒಂದು ಐಡಿಯಾ ಕೂಡ ಬರುತ್ತೆ, ಹೆಂಗೆ ಹೋಗಬೇಕು ಏನು ಅಂತ ಹೇಳ್ಬಿಟ್ಟು. ಕಂಟಿನ್ಯೂ ಮಾಡಿ ವ್ಲಾಗ್ನ ನೋಡೋದನ್ನು ಕೊನೆವರೆಗೂ ನೋಡಿ. So let's get start into the video.
ನಾವು ಇವತ್ತು ಸ್ವಲ್ಪ ಲೇಟಾಗಿ ಬಿಟ್ವಿ ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ. ಅವಿನಾಶ್ಗೆ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಕ್ಯಾಬಲ್ಲಿ ಹೋಗಿ ಏರ್ಪೋರ್ಟ್ಗೆ ಹೋಗಿ ಚೆಕ್ ಇನ್ ಆಗಿ ನಮ್ಮ ಫೇಸಸ್ ನೋಡಿ ಅದಾದ ನಂತರ ಆಲ್ಮೋಸ್ಟ್ ನಾವು ರೀಚ್ ಆಗ್ತಾ ಇದ್ದೀವಿ. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಫಸ್ಟ್ ಟೈಮ್ ಯಾವುದಾದ್ರೂ ಒಂದು ಕಂಟ್ರಿಗೆ ಹೋದಾಗ ಎಲ್ಲದೂ ಹೊಸದು ಅನಿಸುತ್ತೆ, ಎಲ್ಲದೂ ಒಂಥರ ಎಕ್ಸೈಟಿಂಗ್ ಫೀಲ್ ಆಗ್ತಾ ಇರುತ್ತೆ. ನಮಗೂ ಕೂಡ ಅದೇ ಥರ ಅನ್ನಿಸ್ತಾ ಇದೆ. ಅದ್ರ ಜೊತೆಗೆ ನೋಡ್ಬೋದು, ನಾವು ಟ್ಯಾಕ್ಸಿನ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಏರ್ಪೋರ್ಟಿಂದ ನಮ್ಮ ಹೋಟೆಲ್ ಅಥವಾ ಏನು ವಿಲ್ಲಾ ಇದೆ ಅಲ್ಲಿಗೆ ಡ್ರಾಪ್ ಮಾಡೋದಕ್ಕೆ. ಮಧ್ಯದಲ್ಲಿ ನಾವು ಸಿಮ್ ತೊಗೊಳಕ್ಕೆ ಅಂತ ನಿಲ್ಸಿದ್ವಿ. ನಮ್ಮ ಸಿಮ್ ಅರೌಂಡ್ 1250 ರುಪೀಸ್ ಏನೋ ಆಯಿತು ಅನಿಸುತ್ತೆ. ನಾವು ತೊಗೊಂಡಿದ್ದ ಸಿಮ್ ಬಂದ್ಬಿಟ್ಟು ಟೆಲ್ಕೋ MSEL ಅಂತ ಹೇಳ್ಬಿಟ್ಟು. ಸೊ ಇದಾದ ನಂತರ ನಾವು ನಮ್ಮ ಹೋಟೆಲ್ ಅಥವಾ Airbnbನ ರೀಚ್ ಆದ್ವಿ. ಇದು ಸನ್ನಿ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು. ನಾನು ಈ ಟ್ರಿಪ್ಪಲ್ಲಿ ಎಲ್ಲದೂ ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ ನೋಡಿ ನೋಡಿ ಚೆನ್ನಾಗಿದ್ದಿದ್ದು ನೋಡಿ ನೋಡಿ ಬುಕ್ ಮಾಡ್ಕೊಂಡಿರೋದು ಎಲ್ಲದೂ ಅಷ್ಟೇ. ಸೊ ಯಾವುದೇ ಹೋಟೆಲ್ಗೆ ಹೋಗ್ಬೋದು ಅಥವಾ ಯಾವುದೋ ಒಂದು ರೆಸ್ಟೋರೆಂಟ್ಸ್ಗೆ ಹೋಗ್ಬೋದು, ಆಲ್ಮೋಸ್ಟ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿ.
ಸೊ ಗೈಸ್, ಇವಾಗ ನಾವು ಇಲ್ಲಿ ಸನ್ನಿ 9 ಅಪಾರ್ಟ್ಮೆಂಟಲ್ಲಿ ಇದ್ದೀವಲ್ಲ, ಇವಾಗ ನಮ್ಮದು ರೂಮ್ ನಂಬರ್ 4. ಇದ್ರದ್ದು ರೂಮ್ ಟೂರ್ ಕೊಟ್ಬಿಡ್ತೀನಿ ಒಂದ್ಸರಿ ನೀಟಾಗಿ, ಬನ್ನಿ ನೋಡಿ. ಓಕೆ, ಫಸ್ಟ್ ಇಲ್ಲಿ ಡೋರ್ ಇದೆ. ಇಲ್ಲಿ ಎಂಟರ್ ಆಗಿ ಲೆಫ್ಟ್ ಸೈಡಿಗೆ ನೋಡ್ಬೋದು, ಇಲ್ಲಿ ಒಂದು ಮಿರರ್ ಇದೆ. ಹಾಗೆ ಇಲ್ಲಿ ಶೂಸ್ ಎಲ್ಲ ಬಿಡೋದಕ್ಕೆ ಡ್ರಾಗಳು ಈ ಥರ ಎಲ್ಲ ಒಂದು ಸೆಟಪ್ ಮಾಡಿದ್ದಾರೆ. ಆ್ಯಂಡ್ ಈ ಕಡೆ ಸೈಡು ನಮ್ಮ ಬೆಡ್ರೂಮ್ಗೆ ಹೋಗೋದಕ್ಕೆ ಮೆಟ್ಲಿದೆ ಆಯಿತಾ. ಅದಕ್ಕೆ ಮುಂಚೆ ಇಲ್ಲಿ ಛತ್ರಿ ಎಲ್ಲ ಇಡೋದಕ್ಕೆ ಒಂದು ಬ್ಯಾಸ್ಕೆಟ್ ಥರ ಇಟ್ಟಿದ್ದಾರೆ. ಅದಾದಮೇಲೆ ಇಲ್ಲೊಂದು ವಾಶ್ರೂಮ್ ಇದೆ ನೋಡ್ಬೋದು, ಅಲಾಂಗ್ ವಿತ್ this ಏನು ವಾಷಿಂಗ್ ಮೆಷಿನ್. ಅದಾದ ನಂತರ ಸೊ ನೀವು ಈ ಕಡೆ ಸೈಡ್ ಬಂದರೆ ನೀವು ಇಲ್ಲಿ ನೋಡ್ಬೋದು, ಫಸ್ಟು ಇಲ್ಲಿ ಒಂದು ಏನು ಕಬೋರ್ಡ್ ಥರ ಕಾಣಿಸ್ತಾ ಇದೆ ನೋಡಿ, ಇದು ಕಬೋರ್ಡ್ ಅಲ್ಲ, ಇಲ್ಲಿ ಅವನ್ ಇದೆ. ಆ್ಯಂಡ್ ಇದನ್ನ ಓಪನ್ ಮಾಡಿದ್ರೆ ಇಲ್ಲಿ ವಾಟರ್ ಬರುತ್ತೆ. ಆ್ಯಂಡ್ ಅದಾದಮೇಲೆ ಈ ಕಡೆ ಸೈಡ್ ನೋಡ್ಬೋದು, ಇದು ಏನು ನಮ್ಮ ರೆಫ್ರಿಜಿರೇಟ್ರ್ ಇದೆ. ಹಾಗೆ ಇಲ್ಲಿ ಎಷ್ಟೊಂದು ಐಸ್ ಕ್ಯೂಬ್ಸ್ ಕೂಡ ಇಟ್ಟಿದ್ದಾರೆ. ಜೊತೆಗೆ ಇದು ಫುಲ್ಲು ಕಿಚನ್ ಸೆಟಪ್ ಆಯಿತಾ, ನೀವು ನೋಡ್ಬೋದು full kitchen setup, purely kitchen ಅಂದ್ಕೊಳ್ಳಿ, ಫಂಕ್ಷನಲ್ ಕಿಚನು. ಇಲ್ಲಿ ಸಿಂಕ್ ಇದೆ ಆ್ಯಂಡ್ ಸ್ಟೋವ್ ಇದೆ, ಜೊತೆಗೆ ಎಲ್ಲ ಕಟ್ಲರೀಸ್ ಇರ್ಬೋದು, ಹಾಗೆ ಏನೇನೋ ಇಟ್ಟಿದ್ದಾರೆ, ಪರವಾಗಿಲ್ಲ. ಡಸ್ಟ್ಬಿನ್ ಇದೆ. ಓ, ಇಲ್ಲೊಂದು ಸ್ವಲ್ಪ ಪಾತ್ರೆ ಪಗಡಗಳು ಇಟ್ಟಿದ್ದಾರೆ ನೋಡ್ಬೋದು. ಆ್ಯಂಡ್ ಇಲ್ಲಿ ಒಂದು ಚಿಕ್ಕದು ಕಾಫಿ ಕೆಟಲ್, ಮಿಕ್ಸರ್ ಎಲ್ಲ ಇಟ್ಟಿದ್ದಾರೆ. ಇಲ್ಲೊಂದು ಚೆನ್ನಾಗಿರೋವಂಥ ಬೋರ್ಡ್ ಕೂಡ ಇಟ್ಟಿದ್ದಾರೆ. ಈ ಬ್ಯಾಗ್ ನಂದು. ಸೊ ಹಿಂಗಿದೆ ಆಯಿತಾ. ಅದಾದಮೇಲೆ ಇಲ್ಲಿ ಡೈನಿಂಗ್ ಟೇಬಲ್ ಇದೆ ನೋಡ್ಬೋದು. ಎಷ್ಟು ಕ್ಯೂಟಾಗಿ ಅರೇಂಜ್ ಮಾಡಿದ್ದಾರೆ ನೋಡಿ, ತುಂಬಾ ಏಸ್ಥೆಟಿಕ್ ಆಗಿ 4 ಜನಕ್ಕೆ ಆಗಂಗೆ. ಆ್ಯಂಡ್ ಮೇಲ್ಗಡೆ ಈ ಥರ ಲ್ಯಾಂಪ್ಸ್ ಕೂಡ ಇದೆ. ಸೊ ಅದಾದಮೇಲೆ ಈ ಕಡೆ ಸೈಡು TV ಇದೆ ನೋಡ್ಬೋದು. ಇಲ್ಲಿ TV table, ಒಂದು ಚಿಕ್ಕ ಗಿಡನೂ ಇಟ್ಟಿದ್ದಾರೆ. ಆ್ಯಂಡ್ ಈ ಲೈಟು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಅನಿಸ್ತಾ ಇದೆ. Hello mister Avinash. So ಇವಾಗ ಇಲ್ಲಿ ನೋಡ್ಬೋದು, ಇಲ್ಲೊಂದು ಟೇಬಲ್ ಇದೆ ಆ್ಯಂಡ್ ಇಲ್ಲೊಂದು ಸೋಫಾ ಹಾಕಿದ್ದಾರೆ ಆ್ಯಂಡ್ ಇಲ್ಲೊಂದು ಕಾರ್ಪೆಟ್ ಕೂಡ ಹಾಕಿದ್ದಾರೆ. ಇಷ್ಟು ಏಸ್ಥೆಟಿಕ್ಕಾಗಿ ಮಾಡಿದ್ದಾರೆ ಅಲ್ಲೇ ನಮ್ಮ, ಚೆನ್ನಾಗಿ ಅನ್ನಿಸ್ತಾ ಇದೆ. ಆ್ಯಂಡ್ ಈ ಕಡೆ ಸೈಡು ಮೇಯ್ನ್ ಪಾರ್ಟ್ ಅಂದರೆ ಈ ಡೋರ್ನ ತಕ್ಕೊಂಡು ಹೊರ್ಗಡೆ ಹೋದರೆ ಇಲ್ಲಿ ಒಂದು ನಾರ್ಮಲ್ ಬೆಡ್ ಥರ ಹಾಕಿದ್ದಾರೆ. ಆ್ಯಂಡ್ ಪ್ರೈವೇಟ್ ಪೂಲ್ ಕೂಡ ಇದೆ ನೋಡ್ಬೋದು. ಎಲ್ಲ ಸುತ್ತಲೂ greenery and private pool, nice ಅಲ್ಲ. ಆ್ಯಂಡ್ ಈ ಕಡೆ ಸೈಡಿಂದ ನೋಡಿ ನಮ್ಮ ಒಂದು ರೂಮ್ ಈ ಥರ ಕಾಣಿಸುತ್ತೆ, ನೈಸ್. ಮೇಲ್ಗಡೆ ತೋರಿಸ್ತೀನಿ ಬನ್ನಿ. ಸೊ ಓಕೆ ಗಾಯ್ಸ್, ಇಲ್ಲಿಂದ ಮೆಟ್ಲತ್ಕೊಂಬಂದರೆ ಈ ಕಡೆ ಲೆಫ್ಟ್ ಸೈಡಿಗೆ ಒಂದು ರೂಮ್ ಇದೆ ನೋಡ್ಬೋದು. ಈ ರೂಮಲ್ಲಿ ಕಬೋರ್ಡ್ ಇದೆ, ನಾರ್ಮಲಾಗಿ ಹೆಂಗೆ ಎಲ್ಲ ಹೋಟೆಲ್ಗಳಲ್ಲೂ ಕಬೋರ್ಡ್ಸ್ ಇರುತ್ತೋ ಆ ಥರ. ಆ್ಯಂಡ್ ಇಲ್ಲಿ ಒಂದು ಸ್ಟಡಿ ಟೇಬಲ್ ಥರ ಇದೆ. ಆ್ಯಂಡ್ ಇಲ್ಲಿ ಒಂದು ಬೆಡ್ ಇದೆ. ಜೊತೆಗೆ ಈ ಕಡೆ ಸೈಡು ವಾಶ್ರೂಮ್ ಇದೆ, ನಾರ್ಮಲ್ ಸಿಂಪಲ್ ವಾಶ್ರೂಮ್. ಆ್ಯಂಡ್ ಈ ಕಡೆ ಸೈಡ್ ಬಂದರೆ ಇದನ್ನು ಓಪನ್ ಮಾಡಿದ್ರೆ ಚೆನ್ನಾಗಿರುವಂಥ, ಓ ಮೈ ಗಾಡ್, ಬಾಲ್ಕನಿ, ಒಂದು ಚಿಕ್ಕ ಚೇರು. ಆ ಕಡೆ ಸೈಡಿಂದನೂ ಒಂದು ಬಾಲ್ಕನಿ ಕಾಣಿಸುತ್ತೆ, ಇಲ್ಲಿಂದನೂ ಒಂದು ಬಾಲ್ಕನಿ ಕಾಣಿಸುತ್ತೆ. ಸೊ ನೋಡಿ, ಈ ರೂಮ್ ಈ ಥರ ಇದೆ. ಸೊ ಹಾಗೆ ಗಾಯ್ಸ್, ಇಲ್ಲೊಂದು ಗಿಡ ಇಟ್ಟಿದ್ದಾರೆ. ಇಲ್ಲಿ ಲೆಫ್ಟ್ ಸೈಡಿಗೆ ಹೋದರೆ ಇಲ್ಲಿ ಇನ್ನೊಂದು ರೂಮ್ ಇದೆ, ಸೇಮ್ ಅದೇ ಥರ ಸೆಟಪ್ ಆಯಿತಾ. ಇಲ್ಲಿ ಟೇಬಲು ಜೊತೆಗೆ ಒಂದು ಬೆಡ್ ಆ್ಯಂಡ್ ಈ ಕಡೆ ಸೈಡು ಒಂದು ವಾಶ್ರೂಮ್ ಇದೆ ಸೇಮ್. ಆ್ಯಂಡ್ ಈ ಕಡೆ ಸೈಡಲ್ಲಿ ಬಾಲ್ಕನಿ ಮತ್ತು ಹೊರಗಡೆ ಜಾಗ ಇದೆ ನೋಡಿ. ಇಷ್ಟೇ, ಕ್ಯೂಟ್ ಆ್ಯಂಡ್ ಸಿಂಪಲ್ ಆಗಿದೆ ನೋಡಿ. ಸೊ ಗಾಯ್ಸ್, ಈಗಿನ ನಾವು ನಮ್ಮ ಅಪಾರ್ಟ್ಮೆಂಟ್ ರೀಚ್ ಆದ್ವಿ. ನಾನು ಇನ್ನೂ ಫೇಸ್ ವಾಶು ಮಾಡ್ಕೊಂಡಿಲ್ಲ, ನಾನೇನು ಫ್ರೆಶನ್ ಅಪ್ಪು ಆಗಿಲ್ಲ. ಬಟ್ ನಿಮಗೆ ಈ ಒಂದು ವಿಷಯದ ಬಗ್ಗೆ ತಿಳಿಸ್ಬೇಕು. ನನ್ನ ಲೈಫಲ್ಲಿ ಒಂದು Biggest mistake ಮಾಡಿದ್ದೀನಿ ಟ್ರಾವೆಲ್ ಮಾಡಬೇಕಾದ್ರೆ. ಇಂಥ ಮಿಸ್ಟೇಕ್ ಯಾವತ್ತೂ ಮಾಡಿರಲಿಲ್ಲ. ಡಮ್ ಡಮ್ ಕೆಲಸ ಮಾಡಿದ್ದೀನಿ ಅಂದರೆ ತಪ್ಪಾಗಲ್ಲ, ಅಂಥ ಒಂದು ಕೆಲಸ ಮಾಡಿದ್ದೀನಿ. ಆ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ನಾನು ಫ್ಲೈಟ್ ಟಿಕೆಟ್ಸ್ನ ಬುಕ್ ಮಾಡಬೇಕಾದ್ರೆ ಮೇಯ್ನಾಗಿ ನಾನೇ ಫ್ಲೈಟ್ ಟಿಕೆಟ್ಸ್ ಬುಕ್ ಮಾಡೋದಿರ್ಬೋದು, ಅಥವಾ ಎಲ್ಲದನ್ನು ಆ್ಯಕ್ಟಿವಿಟೀಸು ಮತ್ತು ಅಪಾರ್ಟ್ಮೆಂಟ್ಸು ಅಥವಾ ಹೋಟೆಲ್ಸು ಇದೆಲ್ಲ ನಾನೇ ಮಾಡ್ಕೊತೀನಿ ಆಯಿತಾ. ಇದನ್ನ ಬುಕ್ ಮಾಡಬೇಕಾದ್ರೆ ನಾನೇನು ಮಾಡಿದ್ದೀನಿ ಅಂದರೆ, ಫ್ಲೈಟ್ ಟಿಕೆಟ್ ಬುಕ್ ಮಾಡಬೇಕಾದ್ರೆ ಅವಿನಾಶ್ದು ಸರ್ ನೇಮ್ ಇರುತ್ತಲ್ಲ, ಮಿಡಲ್ ನೇಮ್ ಒಂದಿರುತ್ತೆ, ಸೊ ಲಾಸ್ಟ್ ನೇಮ್ ಒಂದಿರುತ್ತೆ ನೋಡಿ. ಲಾಸ್ಟ್ ನೇಮ್ನ ಚೇಂಜ್ ಮಾಡಿಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಕುಮಾರ್ ಅಂತ ಹಾಕಬೇಕಾಗಿತ್ತು, ಬಾಬು ಅಂತ ಹಾಕ್ಬಿಟ್ಟಿದ್ದೀನಿ. ನಮ್ಮ ಮಾವನ ಹೆಸರು ಬಾಬು ಬಾಬು ಅಂತ ಕರೀತಾರೆ ಎಲ್ಲರೂ ಆಯಿತಾ. ನಾನು ಅದು ಯಾವ ಜ್ಞಾನದಲ್ಲಿ ಹಾಕಿದ್ನೋ ಗೊತ್ತಿಲ್ಲ, ಬಾಬು ಅಂತ ಹಾಕ್ಬಿಟ್ಟಿದ್ದೀನಿ. ಅದು actually according to passport Kumar ಅಂತ ಇರಬೇಕಾಗಿತ್ತು. ನನಗೆ ಗೊತ್ತಿತ್ತು ಇದು, ನಾನು ಮುಂಚೆ ಎಲ್ಲ ಬುಕ್ ಮಾಡಿದ್ದೀನಿ ಆಯಿತಾ. ಮಿಸ್ಟೇಕ್ ಮಾಡ್ಕೊಂಬಿಟ್ಟು ಲಾಸ್ಟಲ್ಲಿ ಬಾಬು ಅಂತ ಹಾಕೊಬಿಟ್ಟಿದ್ದೀನಿ, ಕುಮಾರ್ ಅಂತ ಹಾಕ್ತಲೆ ಆಯಿತಾ. ನಾನೇನು ಮಾಡಿದೆ, ಫಸ್ಟು ನಾವು ಬ್ಯಾಂಗ್ಳೂರ್ ಏರ್ಪೋರ್ಟಿಗೆ ಬಂದ್ವಿ. ಆವಾಗಲೇ ಗೊತ್ತಾಯಿತು ನನಗೆ, ಬೋರ್ಡಿಂಗ್ ಪಾಸ್ ನೋಡ್ತಿದ್ದಂಗೆ ಗೊತ್ತಾಯಿತು. ಬಟ್ ಸ್ಟಿಲ್ ನಾನು ಆ್ಯಪಿಂದ ಚೆಕ್ ಇನ್ ಆಗಿದ್ದೆ. ಚೆಕ್ ಇನ್ ಆಗಿ ಅವರು ಏನು ನಮ್ಮ ಈ ಇವರೆಲ್ಲ ಇರ್ತಾರಲ್ಲ ಏರ್ಪೋರ್ಟಲ್ಲಿ, ಅವರೇ ನನ್ನ ನೇಮ್ನ ಚೆಕ್ ಮಾಡಲಿಲ್ಲ. ಅವರು ಜಸ್ಟು ನಮ್ಮ ಬ್ಯಾಗೇಜ್ ಏನಿತ್ತು ನೋಡಿ, ಅದು 7 kg plus 7 kg ಇಬ್ರಿಗೂ, ಪ್ಲಸ್ ನಾನು 20 kg extra check in bag ತೊಗೊಂಡಿದ್ದೆ, ಅದನ್ನು ಕರೆಕ್ಟಾಗಿ ಆಗಬೇಕು ಅಂತ ಹೇಳಿ ಚೆಕ್ ಮಾಡಿದ್ರು ಅಷ್ಟೇ. ಬಿಟ್ಟರೆ ನಾವು ಎಲ್ಲ ಒಂದೇ ಬ್ಯಾಗಲ್ಲಿ ತುಂಬ್ಕೊಂಬಂದಿದ್ವಿ. ಅವ್ರು ಎರಡು ಸಪ್ರೇಟ್ ಮಾಡ್ಕೋಬೇಕು, 7 kg 7 kg ಡಿಫ್ರೆಂಟಾಗಿ ಮಾಡ್ಕೋಬೇಕು ಅಂತ ಹೇಳಿದ್ರು. ಅಷ್ಟು ಬಿಟ್ಟರೆ ನಮಗೆ ಬೇರೆ ಏನೂ ಪ್ರಾಬ್ಲಮ್ ಆಗಲಿಲ್ಲ ಆಯಿತಾ. So we felt it's okay, ಏನೂ ಅಷ್ಟು ಪ್ರಾಬ್ಲಮ್ ಆಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಬಂದ್ವಿ. ಬಂದಾದಮೇಲೆ ನಮಗೆ ಟ್ರಾನ್ಸಿಟ್ ಇದ್ದಿದ್ದು ಮಲೇಷ್ಯಾದಲ್ಲಿ. ಅಂದರೆ ಫ್ಲೈಟ್ನ ಚೇಂಜ್ ಮಾಡ್ಕೋಬೇಕಾಗಿತ್ತು ನಾವು, ಆಯಿತಾ. ನಮ್ಮದು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗೋದಕ್ಕೆ ಮಲೇಷ್ಯಾದಲ್ಲಿ ಚೇಂಜ್ ಇತ್ತು ಫ್ಲೈಟು. ಚೇಂಜ್ ಮಾಡ್ಕೊಳ್ಳೋದಕ್ಕೆ ನಾನು ಲಕ್ಕಿಲಿ ಏನಂದರೆ ಇಷ್ಟು 3-4 ಅವರ್ಸು ಗ್ಯಾಪ್ ಕೊಟ್ಟಿದ್ದೆ. ನಮ್ಮದು ಫ್ಲೈಟ್ ಬಂದು ಇಳಿದು ಅಲ್ಲಿಂದ ನೆಕ್ಸ್ಟ್ ಫ್ಲೈಟಿಗೆ ಹೋಗೋದಕ್ಕೆ 6 ಗಂಟೆಗೆ ನಾನು ಇಳಿದಿದ್ದು, 11 ಓ ಕ್ಲಾಕಿಗೆ ನೆಕ್ಸ್ಟ್ ಫ್ಲೈಟ್ ಇದ್ದಿದ್ದು ನಮಗೆ, ಆಯಿತಾ. ಸೊ ನಾನು ಜಾಸ್ತಿ ಗ್ಯಾಪ್ ಕೊಟ್ಟಿದ್ದೆ, 4-5 ಅವರ್ ಗ್ಯಾಪ್ ಕೊಟ್ಟಿದ್ದೆ. ಇದರಿಂದ ನನಗೆ ಸ್ವಲ್ಪ ಸಾರ್ಟ್ ಔಟ್ ಮಾಡ್ಕೊಳ್ಳೋದಕ್ಕೂ ಏನು ಟೈಮ್ ಸಿಕ್ತು ಅಂತ ಹೇಳ್ಬೋದು. ಫಸ್ಟು ನಾನು ಮಲೇಷ್ಯಾದಲ್ಲಿ ಬಂದೆ. ಮಲೇಷ್ಯಾದಲ್ಲಿ ಬರ್ತಿದ್ದಂಗೆ ಏನಾಯಿತು ಅಂದರೆ ನಮ್ಮದು ವೈಫೈ ಎಲ್ಲ ಏನಿರಲಿಲ್ವಲ್ಲ, ಮೊಬೈಲಲ್ಲಿ ಚೆಕ್ ಇನ್ ಆಗೋಕ್ಕಾಗಲಿಲ್ಲ, ಆ್ಯಪಲ್ಲಿ ವೈಫೈ ಏನು ಸಿಗಲಿಲ್ಲ. ಆ್ಯಂಡ್ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗೋಗ್ಬಿಟ್ಟಿತ್ತು, ಅಷ್ಟರಲ್ಲಿ ಚಾರ್ಜ್ ಇರಲಿಲ್ಲ ನನ್ನ ಮೊಬೈಲಲ್ಲಿ. ಸೊ ಹಾಗಾಗಿ ಏನು ಮಾಡಿದ್ವು, ಅದು ನಾವು ಬುಕ್ ಮಾಡಿದಂಥ ಫ್ಲೈಟು ಆಯಿತಾ. ಸೊ ನಾವೇನು ಮಾಡಿದ್ವಿ, ಅದು ಅಲ್ಲಿ ಸೈಡಲ್ಲಿ ಮೆಷಿನ್ಗಳಿಟ್ಟಿರ್ತಾರಲ್ಲ, ಅದ್ರಲ್ಲಿ ಹೋಗಿ ನೀವು ಚೆಕ್ ಇನ್ ಆಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು ಮಲೇಷ್ಯಾದಲ್ಲಿ. ನಮ್ಮ ಇಂಡ್ಯಾದಲ್ಲಿ ಡೈರೆಕ್ಟ್ ಚೆಕ್ ಇನ್ ತೊಗೊತಾರೆ, ಅಂದರೆ ಅವರೇ ಅಲ್ಲಿ ಕೂತಿರ್ತಾರಲ್ಲ ಅಂದರೆ ರಿಸೆಪ್ಷನಿಸ್ಟ್ಗಳು, ಅವರೇ ತೊಗೊತಾರೆ ಆಯಿತಾ ಚೆಕ್ ಇನ್ನು. ಬಟ್ ಆಲ್ಮೋಸ್ಟ್ ಎಲ್ಲ ಅದರ್ ಏಷ್ಯನ್ ಕಂಟ್ರೀಸಲ್ಲೆಲ್ಲ ಚೆಕ್ ಇನ್ ಮಾಡೋದಕ್ಕೆ ಹೇಳ್ತಾರೆ ಆಯಿತಾ. ಸೊ ನಾವು ಅಲ್ಲಿ ಹೋಗ್ಬಿಟ್ಟು ನಾನು ಚೆಕ್ ಇನ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ಮೆಷಿನಲ್ಲಿ ಚೆಕ್ ಇನ್ ಮಾಡೋಕೆ ಹೋದರೆ ನಂದು ಏನು ಪಾಸ್ಪೋರ್ಟು ಚೆಕ್ ಇನ್ ಆಯಿತು, ಅವಿನಾಶ್ ಪಾಸ್ಪೋರ್ಟು ಚೆಕ್ ಇನ್ನೇ ಆಗ್ತಾಯಿಲ್ಲ ಆಯಿತಾ. ನನಗೆ ಫುಲ್ ಭಯ ಆಗೋಯ್ತು. ಆಮೇಲೆ ಅವರಿದ್ದವರು ಅಲ್ಲಿ ಹೋಗಿ ಡೆಸ್ಕ್ ಹತ್ರ ಅಂತ ಹೇಳಿದ್ರು. ಮತ್ತು ಡೆಸ್ಕ್ ಹತ್ರ ಹೋದರೆ ಆಯಮ್ಮ ಅಂತೂ ಅವ್ರು ಕರೆಕ್ಟಾಗಿ ಓದ್ಬಿಟ್ರು, ಅಂದರೆ ಬಾಬು ಮತ್ತು ಕುಮಾರ್ ಅಂತ ಯಾಕೆ ಡಿಫ್ರೆಂಟ್ ಇದೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಚೆಕ್ ಇನ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು. ಓ ಮೈ ಗಾಡ್, ನಾನೇನು ಅಂದ್ಕೊಂಡೆ, ಅಮ್ಮ ಸ್ವಲ್ಪ ನಾರ್ಮಲ್ ಆಗೇ ಇದ್ಲು. ಸೊ I felt okay, ಮಾಡಿಕೊಡ್ತಾರೆ, it's okay ಅಂತ ಅಂದ್ಕೊಂಡಿದ್ದೆ. ಬಟ್ ಅಯ್ಯಮ್ಮ ಅವ್ರ ಸೂಪರ್ವೈಸರ್ಗೆಲ್ಲ ಕೇಳಿ ನೋಡ್ಬಿಟ್ಟು, ಇಲ್ಲ ಆಗಲ್ಲ, you have to buy new ticket ಅಂದ್ಬಿಟ್ರಾ. ಓ, ನನಗೆ ಒಂಥರ ಬೇಜಾರಾಯಿತು, ನಾನೇ ಟಿಕೆಟ್ ಬುಕ್ ಮಾಡಿದೋಳಲ್ವ. ಈಗ ದುಡ್ಡು ದುಡ್ಡೇ ತಾನೇ, ಅದೇ ಎಷ್ಟು ಒಂದು 13,000 ಎಕ್ಸ್ಟ್ರಾ ಬೀಳ್ತಿತ್ತು ಇಲ್ಲಿಂದ, ಅಂದರೆ ನಾವು ಮಲೇಷ್ಯಾದಿಂದ ನೆಕ್ಸ್ಟ್ ಕಂಟ್ರಿಗೆ ನಮಗೆ ರೀಚ್ ಆಗೋದಕ್ಕೆ ನಮಗೆ 13,000 ಅವತ್ತೇ ಬುಕ್ ಮಾಡಬೇಕು ಅಂದರೆ ಟಿಕೆಟು 13,000 ಬೀಳ್ತಿತ್ತು ಆಯಿತಾ. ಬಟ್ ಅದೊಂದೇ ಅಲ್ಲ, ಅಲ್ಲಿ ಅಕ್ಸೆಪ್ಟ್ ಮಾಡಿಲ್ಲ ಅಂದರೆ ಮತ್ತೆ ವಾಪಸ್ ಹೋಗೋದಕ್ಕೂ ಮತ್ತೆ ಹೊಸ ಟಿಕೆಟ್ಸ್ ಬುಕ್ ಮಾಡ್ಕೋಬೇಕು. ಸೊ ಹಾಗಾಗಿ ನಂಗೆ ತುಂಬ ಬೇಜಾರಾಗೋಯ್ತು. I felt really really bad ಆಯಿತಾ. ನಾನು ಆಲ್ಮೋಸ್ಟ್ ಅಳೋದೊಂದೇ ಬಾಕಿ ಇದ್ದಿದ್ದು. ಆದರೆ ಅವಿನಾಶ್ ಎಷ್ಟು ಕಾಮಾಗಿದ್ರು ಅಂದರೆ, ನಿಜವಾಗ್ಲೂ ನನ್ನ ಪ್ಲೇಸಲ್ಲಿ ಏನಾದರೂ ಅವಿನಾಶ್ ಇದ್ದಿದ್ರು ನಾನು ಗ್ಯಾರಂಟಿ ಯಾಕೆ ಹಿಂಗೆ ಮಾಡಿದೆ ಅಂತ ನಾನು ಬೈತಾ ಇದ್ದೆ. ಅವಿನಾಶ್ ಹೆಂಗೆ ಅಂದರೆ no way, not at all, ಒಂದು ಮಾತನ್ನು ನನಗೆ ಬೈದಿರೋದಲ್ಲ, ಅವ್ರು ಬೇಜಾರು ಮಾಡ್ಕೊಂಡಿಲ್ಲ ಆಯಿತಾ. ಅಪ್ಪಿ ಈ ಕಡೆ ಬಾ, ಸಿ ಹೀಸ್ <laughs> ಒಂಚೂರು ಕರೆಕ್ಟಾಗಿ ಬರಪ್ಪಿ, ಸಿ ಸಿ ಸಿ, ಹೇಳ್ತೀರಾ ಅಲ್ವಾ, ಕೆಲವೊಂದು ವಿಷಯಗಳಲ್ಲಿ ಲವ್ ಅನ್ನೋದು ಹೆಂಗೆ ಇರುತ್ತೆ ಅನ್ನೋದು ನನ್ನ ಪ್ರಕಾರ ಇದೇ ಲವ್ ಅಂದರೆ ಅಂತ ನಾನು ಹೇಳ್ತೀನಿ. ಅಂದರೆ ಈ ಥರ ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ಸೇ ನನ್ನ ಲವ್ ಅಂತ ಅಂದರೆ ಅಂದ್ಕೊಳ್ಳೋದು. ಸಿ, ನಾನು ಆ ಮಿಸ್ಟೇಕ್ ಮಾಡಿದ್ದೀನಿ ಆಯಿತಾ. ಮೇ ಬಿ ಬೇರೆ ಯಾರಾದರೂ ಇದ್ದಿದ್ರು ಮೋಸ್ಟ್ಲಿ ಬೈದಿರೋರು ಆಯಿತಾ. ಬಟ್ ಹೀಸ್ ಲೈಕ್ ಎಂಥ ಪರ್ಸನ್ ಅಂದರೆ, ಬಿಡಮ್ಮ ಹೋಗಲಿ, ಬೇರೆ ದುಡ್ಡು ಕೊಟ್ಬಿಟ್ಟು ಮತ್ತೆ ಇನ್ನೊಂದು ಟಿಕೆಟ್ ಬೈ ಮಾಡ್ಕೊಂಡ್ರೆ ಆಗುತ್ತೆ, ಅದಕ್ಕೆ ಯಾಕೆ ಟೆನ್ಷನ್ ಆಗ್ತಾ ಇದೆಯಾ ಅಂತ. ನಾನು ಫುಲ್ ಟೆನ್ಷನ್ ಆಗ್ತಾ ಇದ್ದೀನಿ ಆಯಿತಾ. ನಾನು ಫುಲ್ ನನ್ಗೆ ಅಳೋದೊಂದೇ ಬಾಕಿ ಆಲ್ಮೋಸ್ಟು, ಆ ಥರ ಆಗೋಗ್ಬಿಟ್ಟಿತ್ತು. ಇವರು ಬಿಡಮ್ಮ ಬೈ ಮಾಡೋಣ ಬಿಡು, ಹೊಸ ಟಿಕೆಟು ಏನಾಗಲ್ಲ, ಹೋಗ್ಲಿ ಬೇರೆಯವ್ರ ಹತ್ರ ಕೇಳ್ಕೊಂಬರೋಣ ಬಿಡು ಅಂತೇಳ್ಬಿಟ್ಟು ಇನ್ನೊಬ್ರ ಹತ್ರ ಸೂಪರ್ವೈಸರ್ ಇದ್ರಲ್ಲ ಅವ್ರ ಹತ್ರನೂ ಹೋಗಿ ಕೇಳಿದೆ. ಅವ್ರು ಹೇಳಿದ್ರು ಇಲ್ಲ ನೀವು ಹೊಸ ಟಿಕೆಟೇ ಬೈ ಮಾಡಬೇಕು ಅಂತ. ನಂಗೆ ಫುಲ್ ಮೀಟ್ರ್ ಆಫ್ ಆಗೋಯ್ತು ಆಯಿತಾ. ನಂಗೆ ಅಂದರೆ ತುಂಬ ಬೇಜಾರಾಯಿತು ಸೀರಿಯಸ್ಸಾಗಿ ಹೇಳ್ಬೇಕಂದ್ರೆ, ಈ ಮಧ್ಯಕ್ಕೆ ಬಂದು ಈ ಥರ ಆಗೋಯ್ತಲ್ಲಪ್ಪ ಅಂತ ಹೇಳ್ಬಿಟ್ಟು. ಆಮೇಲೆ ಬಟ್ ಅವಿನಾಶ್ ಮಾತ್ರ ಬಿಡಮ್ಮ ಹೊಸ ಟಿಕೆಟ್ ಬೈ ಮಾಡ್ಕೊಂಡ್ರೆ ಆಯಿತು ಏನಾಗುತ್ತೆ ಅಂತ ಹೇಳ್ಬಿಟ್ಟು he was like that. But ನಾವು ಮಲೇಷಿಯನ್ ಕರೆನ್ಸಿನೂ ತಂದಿದ್ವಿ. ಲಾಸ್ಟ್ ಟೈಮ್ ಮಲೇಷ್ಯಾಗೆ ಹೋಗಿದ್ವಲ್ಲ, ಮಲೇಷಿಯನ್ ಕರೆನ್ಸಿ ತಂದಿದ್ವಿ. ಬಟ್ ಅಷ್ಟೊಂದು ಮಲೇಷಿಯನ್ ಕರೆನ್ಸಿ ತಂದಿರಲಿಲ್ಲ. ಜಸ್ಟು ಅಲ್ಲಿ ಮಧ್ಯದಲ್ಲಿ ಏರ್ಪೋರ್ಟಲ್ಲಿ ಏನಾದರೂ ತಿನ್ನೋಕ್ಕಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕರೆನ್ಸಿ ತೊಗೊಂಬಂದಿದ್ವಿ. ನಮ್ಮ ಹತ್ರ ಇದ್ರೂ ಜಾಸ್ತಿ ತೊಗೊಂಬಂದಿರಲಿಲ್ಲ. ಅದೊಂದು ಬೇರೆ ಭಯ ಇತ್ತು. ನಮ್ಮ ಹತ್ರ ಮಲೇಷಿಯನ್ ಕರೆನ್ಸಿನೂ ಇಲ್ಲ, ಮತ್ತೆ ಎಕ್ಸ್ಚೇಂಜ್ ಮಾಡಿಸಿ ಆಮೇಲೆ ನಾವು ಪೇ ಮಾಡಿ ಟಿಕೆಟ್ ತೊಗೋಬೇಕಾಗಿತ್ತು. So I was like so so tensed. ನಂಗೆ ಫುಲ್ಲು ಬೇಜಾರಾಗಿತ್ತಾ. ಆಮೇಲೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ನಾನು ಹೆಂಗೆ ಈ ಸಿಚುವೇಶನ್ನ ಓವರ್ಕಮ್ ಮಾಡಿದೆ ಅಂತ ಹೇಳ್ತೀನಿ ನೋಡಿ. ಇದು ಹೇಳ್ಬೇಕಂದ್ರೆ ಒಂದು ಕಳ್ಬುದ್ಧಿ ಅಂತಲೇ ಹೇಳ್ಬೋದು. ಬಟ್ it's okay, airlines ಅವರು ದುಡ್ಡು ತಿನ್ನೋಕ್ಕೋಸ್ಕರನೇ ಮಾಡ್ತಾರೆ. ನೀವು ಕೂಡ ಈ ಥರ ಟ್ರಿಕ್ನ ಯೂಸ್ ಮಾಡ್ಬೋದು ಆಯಿತಾ. ಏನು ಅಲ್ಲಿ ನೀವು ಟಿಕೆಟ್ಸ್ನ ಬುಕ್ ಮಾಡೋದು,
ಯಾವುದೇ ಏರ್ಲೈನ್ ಅಥವಾ ಯಾವುದೇ ವೆಬ್ಸೈಟಿಂದ ನೀವು ಫ್ಲೈಟ್ ಟಿಕೆಟ್ನ ಬುಕ್ ಮಾಡಿದ್ರು ಅದರಿಂದ ನೀವು ಡೈರೆಕ್ಟ್ ಆನ್ಲೈನ್ ಚೆಕ್ ಇನ್ ಆಗ್ಬೋದು.
ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಫ್ಲೈಟ್ಸು ಫಸ್ಟ್ ಲಾಗಿನ್ ಆಗಿ ಆಯಿತಾ. ಲಾಗಿನ್ ಆಗಿಬಿಟ್ಟು ಅದರಲ್ಲಿ ಫ್ಲೈಟ್ಸು ಚೆಕ್ ಇನ್ ಆಪ್ಷನ್ ಇರುತ್ತೆ ಆಯಿತಾ. ಅದಕ್ಕೆ ಹೋಗ್ಬಿಟ್ಟು ನೀವು ನಾರ್ಮಲಾಗಿ ನಿಮ್ಮದು ಏನು ನಿಮ್ಮ ಹೆಸರು ಮತ್ತು ಫಸ್ಟ್ ಏನು ಕೇಳುತ್ತೆ ಅದು ಅಂದರೆ ನಿಮ್ಮದು PNR number ಕೇಳುತ್ತೆ. PNR ಅಥವಾ ಚೆಕ್ ಇನ್ ನಂಬರ್ ಕೇಳುತ್ತೆ. ಚೆಕ್ ಇನ್ ನಂಬರ್ ಹೊಡೀರಿ, ಅದ್ರ ಕೆಳಗಡೆ ನಿಮ್ಮ ಫಸ್ಟ್ ನೇಮ್ ಅಥವಾ ಲಾಸ್ಟ್ ನೇಮ್ ಹೊಡೀರಿ. ಆವಾಗ ಚೆಕ್ ಇನ್ ಅಂತ ಆಪ್ಷನ್ ಬರುತ್ತೆ, ಚೆಕ್ ಇನ್ ಕೊಡಿ. ಚೆಕ್ ಇನ್ ಕೊಟ್ಟು ಆದಮೇಲೆ ಅದರೊಳಗಡೆ ಏನು ನಿಮ್ಮದು ಪಾಸ್ಪೋರ್ಟ್ ನಂಬರು ಮತ್ತು ಫೋನ್ ನಂಬರು ಕೇಳುತ್ತೆ, ಮತ್ತು ಡೇಟ್ ಆಫ್ ಬರ್ತ್ ಕೇಳುತ್ತೆ. ಅದನ್ನು ಕೊಟ್ಬಿಟ್ಟು ಚೆಕ್ ಇನ್ ಆಗಿಬಿಡಿ ಆಯಿತಾ. ಚೆಕ್ ಇನ್ ಆದರೆ ನಿಮಗೆ ಬೋರ್ಡಿಂಗ್ ಪಾಸ್ ಸಿಗುತ್ತೆ ಆಯಿತಾ. ಇವ್ರ ಹತ್ರ ನಾವೇನು ಡೆಸ್ಕ್ ಹತ್ರ ಹೋಗ್ಬಿಟ್ಟು ಬೋರ್ಡಿಂಗ್ ಪಾಸ್ ತೊಗೊಳಕ್ಕೆ ಹೋದ್ವಿ ನೋಡಿ, ಅವರು ನೇಮು ಮತ್ತು ಪಾಸ್ಪೋರ್ಟ್ನ ನೋಡ್ಬಿಟ್ಟು ಅವರು ಬೋರ್ಡಿಂಗ್ ಪಾಸ್ ಕೊಡಲಿಲ್ಲ ಆಯಿತಾ. ಆ್ಯಂಡ್ ಆ ಮಿಷಿನ್ ಹತ್ರ ಏನು ಸ್ಕ್ಯಾನ್ ಮಾಡಿದ್ರು ಬೋರ್ಡಿಂಗ್ ಪಾಸ್ ಕೊಡಲಿಲ್ಲ ಆಯಿತಾ.
ಸೊ ನೀವು ಈ ಥರ ಏರ್ಲೈನ್ ಅಥವಾ ವೆಬ್ಸೈಟಲ್ಲಿ ಚೆಕ್ ಇನ್ ಮಾಡೋಕ್ಕೆ ಹೋದರೆ ಚೆಕ್ ಇನ್ ಆಗೋ ಚಾನ್ಸಸ್ ಇರುತ್ತೆ.
ಟಿಕೆಟ್ ಹೆಂಗಿರುತ್ತೋ ಆ ಒಂದು ಏನಂತಾರೆ ಆ ನಂಬರಿಗೆ ಏನಂತಾರೆ ಪಾಸ್ಪೋರ್ಟ್ ನಂಬರ್ಗಿರುತ್ತಲ್ಲ ಅದ್ರ ಜೊತೆ ತೊಗೊಂಬಿಟ್ಟು ಅದು ಏನು ಬೋರ್ಡಿಂಗ್ ಪಾಸ್ ಕೊಟ್ಬಿಡುತ್ತೆ ಆಯಿತಾ. ಬೋರ್ಡಿಂಗ್ ಪಾಸ್ ಕೊಟ್ಟಾದಮೇಲೆ ಸೊ ಬೇಸಿಕ್ಲಿ ಏನಪ್ಪ ಅಂದರೆ ದೇವ್ರ ಹತ್ರ ಕೈ ಮುಕ್ಕೋಬೇಕು ನೀವು, ಯಾರೂ ಅಲ್ಲಿ ಆಫೀಸರ್ಸು ಎರಡು ನೇಮ್ನ ಕರೆಕ್ಟಾಗಿ ಚೆಕ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಮಲೇಷ್ಯನ್ ಇಮಿಗ್ರೇಷನ್ನು ಇಂಡಿಯಾ ಮತ್ತು ಇಂಡೋನೇಷ್ಯನ್ ಇಮಿಗ್ರೇಷನ್ ಎರಡು ಸ್ವಲ್ಪ ಲೂಸ್ ಇದ್ವು ಆಯಿತಾ. ನಾವೇನು ಮಾಡಿದ್ವಿ, ಈ ಥರ ಚೆಕಿನ್ ಆಗಿಬಿಟ್ಟು ನಾನು ಫುಲ್ಲು ಇನ್ನೂ ಭಯನೇ ಇತ್ತು, ಆಬ್ವಿಯಸ್ಲಿ ಇವರು ರಿಜೆಕ್ಟ್ ಮಾಡಿಬಿಡ್ತಾರೇನೋ ಅಂತ. ಬಟ್ ಒಂದು ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಚೆಕಿನ್ ಬ್ಯಾಗ್ ಹಾಕ್ಸೋಕ್ಕೆ ಅಂತ ಹೇಳಿ ಹೋದ್ವಿ. ಆ ಬ್ಯಾಗ್ ಹಾಕಿಸ್ಕೊಂಡ್ರು. ಮತ್ತೆ ಈ ಕಡೆ ಸೈಡಿಂದ ಒಳಗಡೆ ಹೋಗ್ತಿದ್ವಿ, ಅಲ್ಲಿ ಏನಾದರೂ ಹಿಡ್ಕೊತಾರೇನೋ ಅಂತ ಅಂದ್ಕೊಂಡ್ವಿ, ಮತ್ತೆ ಒಳಗಡೆ ಬಿಟ್ಟರು. ಆಮೇಲೆ ಮತ್ತೆ ಅಲ್ಲಿಂದ ಹೋಗಾದ್ಮೇಲೆ ಇನ್ನೊಂದು ಕಡೆ ಆಲ್ಮೋಸ್ಟ್ ಏನು ಅಲ್ಲಿ ಝೋನ್ಸ್ ಇರುತ್ತಲ್ಲ ಗೇಟ್ ಹತ್ರ, ಆಲ್ಮೋಸ್ಟ್ ಬೋರ್ಡಿಂಗ್ ಆಗ್ಬೇಕು ನೋಡಿ, ಅಲ್ಲಿ ಒಂದು ಹುಡುಗಿ ಏನು ಮಾಡಿದ್ಲಂದರೆ ಸ್ಕ್ಯಾನ್ ಮಾಡ್ತಾಯಿದ್ಲು. ಫಸ್ಟು ನಂದು ಬೋರ್ಡಿಂಗ್ ಪಾಸ್ ಕೊಟ್ಟೆ, ಬೋರ್ಡಿಂಗ್ ಪಾಸ್ ಸ್ಕ್ಯಾನ್ ಆಯಿತು. ಮತ್ತು ಇನ್ನೊಂದು ಸರಿ ಬೋರ್ಡಿಂಗ್ ಪಾಸ್ ಕೊಟ್ಟೆ, ನೇಮ್ ಚೇಂಜ್ ಇದೆ ಅಂತ ಹೇಳಿದ್ಲು. ಅಲ್ಲಿಗೆ ಫುಲ್ ಆಫ್ ಆಗಿ ಹೋಗ್ಬಿಟ್ಟಿತ್ತು ನನಗೂ ಅವಿನಾಶ್ಗೆ ಇಬ್ರು, ಇಷ್ಟು ದೂರ ಬಂದಿದ್ದೀವಿ ಇನ್ನೊಂಚೂರು ಒಳಗಡೆ ಹೋಗಕ್ಕೆ ಬಿಡ್ತಾ ಇಲ್ಲ ಅಂತ. ಆಮೇಲೆ ಏನಾಯ್ತಪ್ಪ ಅಂತ ಹೇಳಿದ್ರೆ ಅದು ಮಿಸ್ ಆಗಿಬಿಟ್ಟು ನಾನು ನನ್ನ ನೇಮೇ ತೋರಿಸಿದ್ದೀನಿ ಆಯಿತಾ, ನಂದು ಟಿಕೆಟೇ ಬೋರ್ಡಿಂಗ್ ಪಾಸ್ ಟಿಕೆಟೇ ತೋರಿಸಿದ್ದೀನಿ. ಅದಕ್ಕೋಸ್ಕರ ಅದು ಅವಳು ಅಂದರೆ ಚೇಂಜ್ ಮಾಡ್ಕೊಳ್ಳಿ ಅಂತ ಕೇಳಿದ್ದು. ಸೊ ಆಮೇಲೆ oh yeah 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 we have different name ಅಂತ ಹೇಳ್ಬಿಟ್ಟು, different I have shown you different ಏನು ಬೋರ್ಡಿಂಗ್ ಪಾಸ್ ಅಂತ ಹೇಳ್ಬಿಟ್ಟು ಆವಾಗ ಅವಿನಾಶ್ ಪಾಸ್ ಏನು ಬೋರ್ಡಿಂಗ್ ಪಾಸ್ ಏನಿತ್ತು ಅದನ್ನ ತೋರಿಸ್ದೆ. ಅವರೇನು ನೇಮ್ ಚೆಕ್ ಮಾಡಲಿಲ್ಲ, ಜಸ್ಟ್ ಸ್ಕ್ಯಾನ್ ಮಾಡಿಬಿಟ್ಟು ಕಳಿಸಿದ್ರು ಅಷ್ಟೇ. ಫ್ಲೈಟ್ ಹತ್ಕೊಂಡ್ವಿ, ಆಮೇಲೆ ಬಾಲಿಗೆ ಬಂದ್ವಿ. ನೋಡಿ ನಾವು ಬಂದಿರೋ ಅಂಥ ಕಂಟ್ರಿ ಹೆಸರು Bali. So yeah we are sorry ಬಂದಿರೋ ಅಂಥ ಕಂಟ್ರಿ ಹೆಸರು Indonesia and we are in Bali right ನಾವು. ಸೊ ಆ್ಯಂಡ್ ಬಾಲಿನಲ್ಲಿ ಇವಾಗ ಚಾಂಗುನಲ್ಲಿದ್ದೀವಿ. ಓಕೆ, ಫಸ್ಟ್ ಇನ್ನೂ ಕಂಟಿನ್ಯೂ ಮಾಡ್ತೀನಿ ಸ್ಟೋರಿ. ಅದಾದಮೇಲೆ ನಾವು ಬಾಲಿಗೆ ಬಂದ್ವಿ. ಬಂದಾದಮೇಲೆ ಇಮಿಗ್ರೇಷನ್ ಇರುತ್ತಲ್ವ ಬಾಲಿನಲ್ಲಿ, ಅದೊಂದು ಬೇರೆ ಪ್ರಾಬ್ಲಮ್ ಆಗುತ್ತಲ್ವ. ನಾನೇನು ಅಂದ್ಕೊಂಡೆ, ಇಮಿಗ್ರೇಷನಲ್ಲಿ ಒಂದೊಂದು ಸರಿ ಬೋರ್ಡಿಂಗ್ ಪಾಸಸ್ಸು ಕೇಳ್ಬೋದು, ಕೇಳೋ ಚಾನ್ಸಸ್ ಇರುತ್ತೆ ಅಂತ ಅಂದ್ಕೊಂಡೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ನಾನು ವೀಸಾ ಆನ್ ಅರೈವಲ್ ತೊಗೊಳೋದಕ್ಕಿಂತ ಈ ವೀಸಾ ಮಾಡಿಸ್ಕೊಂಬಿಟ್ಟಿದ್ದೆ. ಮುಂಚೆನೇ ಎಲೆಕ್ಟ್ರಾನಿಕ್ ವೀಸಾ ನಾನು ತೊಗೊಂಬಿಟ್ಟಿದ್ದೆ. ಸೊ ಎಲೆಕ್ಟ್ರಾನಿಕ್ ವೀಸಾ ತೊಗೊಂಡು ಬಂದಿದ್ದರಿಂದ ಅಲ್ಲಿ ಅವ್ರು ಏನು ನೋಡಲಿಲ್ಲ, ಜಸ್ಟ್ ವೀಸಾ ಮತ್ತು ಪಾಸ್ಪೋರ್ಟ್ ನೋಡಿಬಿಟ್ಟು ಸೀಲ್ ಹೊಡೆದ್ಬಿಟ್ಟು ಕೊಟ್ಟರು. ಅದಾದಮೇಲೆ ಲಗೇಜ್ದು ಕಸ್ಟಮ್ಸ್ ಎಲ್ಲ ಹಾಕಿಸ್ಬೇಕಾಗಿತ್ತು, ಅದನ್ನ ಕಸ್ಟಮ್ಸ್ ಹಾಕಿಸ್ಕೊಂಡು ನಾವು ಡೈರೆಕ್ಟು ನಮ್ಮ ಒಂದು ಅಪಾರ್ಟ್ಮೆಂಟಿಗೆ ಬಂದ್ವಿ. ಇನ್ನು ವಾಪಸ್ ಹೋಗೋದಿರೋದು, ವಾಪಸ್ ಹೋಗೋ ಸ್ಟೋರಿ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. So let's continue this vlog. ನಾನು ಇರೋವಂಥ ಅಪಾರ್ಟ್ಮೆಂಟ್ ಹೆಸರು ಸನ್ನಿ 9 ಅಂತ ಹೇಳ್ಬಿಟ್ಟು ಚಾಂಗುನಲ್ಲಿದ್ದೀವಿ. ಆ್ಯಂಡ್ ನಿಮ್ಗೇನಾದರೂ ಬಾಲಿ ಬಗ್ಗೆ ಏನೇ ಇನ್ಫಾರ್ಮೇಷನ್ ಬೇಕಿದ್ದರೂ ಕಮೆಂಟ್ ಮೂಲಕ ಕೇಳಿ, ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಥರ ಒಂದು ಸಿಚುವೇಶನ್ನೇ ಫೇಸ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇಲ್ಲಿಂದ ವಾಪಸ್ ಬಂದಾದ್ಮೇಲೆ ಈ ವಿಡಿಯೋ ಅಪ್ಲೋಡ್ ಮಾಡೋದು ನಾನು, because ಅಪ್ಪಿ ತಪ್ಪಿ ಅವ್ರು ನೋಡ್ಬಿಟ್ಟು ನಮ್ಮನ್ನ ಮಧ್ಯದಲ್ಲಿ ಹಿಡ್ಕೊಬಾರ್ದಲ್ವ, ಅದಕ್ಕೋಸ್ಕರ. So let's see.